ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾಲ್ಕು ಮುಕ್ಕಾಲಾಯಿತು. ಸರಿ, ಹಾಲು ಕರೇನ ಅಂತ ಎದ್ದು ಬಂದಿದ್ದೀನಿ. ಎಲ್ಲರೂ ಎದ್ದವ್ರೆ, ಒಂದು ಮೂರು ಜನ ಮನ್ಗವ್ರೆ. ನಮ್ಮ ಲಕ್ಷ್ಮಿ ನೋಡ್ತಾವಳೆ. ಅವಳಿಗೆ ಫಸ್ಟು ಹಾಲು ಕುಡಿಸ್ಬಿಡ್ಬೇಕು. ಹಾಲು ಕರಿದೋದ್ರು ಫಸ್ಟ್ ಹಾಲು ಕುಡಿಸ್ಬಿಡ್ಬೇಕು. ಸರಿ, ಎಷ್ಟು ಬೇಗ ಕೆಲಸ ಮಾಡ್ತಾ ಅಷ್ಟು ಬೇಗ ಮುಗೀತಾ. ಆರು ಗಂಟೆ ಕರೆಂಟ್ ಹೋಗುತ್ತೆ. ಅವರಿಬ್ಬರು ಹೆಂಗೆ ಹೆಂಗೆ ಪಕ್ಕ ಪಕ್ಕ ಮನಿಕೊಂಡವ್ರೆ, ಮುಖ ಮುಖ. ಸರಿ ಆಯ್ತು, ಹಸು ಬೂಸ ಹಾಕ ಬರೋಣ ಅಂತ ಹೋಗ್ತಾಯಿದ್ದೀನಿ. ಹಾಕೊಂಡೆ ಬೂಸ ಎಲ್ಲನೂ ಇಟ್ಟುಬಿಟ್ರೆ ಪಟ ಪಟ ಅಂತ ತಿನ್ನೋದೇ ಆಗುತ್ತೆ ಕಾಲು ಗಂಟೆ ಅವರು.
ಇಷ್ಟೊತ್ತಿಗೆ ಹಾಲು ತಡಿ ನೋಡ.
ತರೆದೇ ತಡ.
ಹಾಲೇ ಕರೆದಿಲ್ಲ. ಹಾಲು ಕುಡಿಬೇಕು ಇವಾಗ ಇವಳು. ಹಾಲೇ ಕರೆದಿಲ್ಲ ಕಣ್ ತಡಿಯೇ.
ನಮ್ಮ ಲಕ್ಷ್ಮಿಗೆ ಐದು ಗಂಟೆಗೆ ಹೊಟ್ಟೆ ಹಸ್ತಿರುತ್ತೆ, ಹಾಲು ಕುಡಿಬೇಕು ಇವಾಗ.
ಲಕ್ಷ್ಮಿ ಹಾಲು ತಡಿ.
ಗೌರಿ ಇರಬೇಕಿತ್ತು, ನಾಲ್ಕಾಗಿರೋ ಕರುಗಳು.
ಹೆಂಗೆ ಆಡುತ್ತ.
ಸರಿ ಆಯಿತು, ಎಲ್ಲ ಪಟ ಪಟ ಅಂತ ಹಾಲು ಕರ್ಕೊತಾ ಇರೋದೆ. ಹಸ್ಗಳ್ದು ಮೈ ತೊಳಿಬೇಕು. ಯಾಕೋ ತುಂಬ ದಿನ ಆಗೋಯ್ತು. ಬರೀ ಮಧ್ಯಾಹ್ನ ಕರೆಂಟ್ ಕೊಡ್ತಾರೆ, ಇಲ್ಲಾಂದರೆ ಬೆಳಗ್ಗೆ ಆರು ಗಂಟೆ ಕೊಟ್ಟಿರ್ತಾರೆ. ಅದೇ ತೊಳೆಯೋಕ್ಕೆ ಆಗಲ್ಲ. ಟ್ಯಾಂಕಿಗೆ ತುಂಬ್ಕೊಂಡ್ರೆ ಮತ್ತೆ ನೀರು. ಇವಾಗಂತೂ ಒಂದು ಮೂರು ನಾಲ್ಕು ದಿವಸದಿಂದ ಏನು ಪ್ರಾಬ್ಲಮ್ ಅಂತ ಕರೆಂಟೇ ಕೊಟ್ಟಿಲ್ಲ. ಚೆನ್ನಾಗಿ ತೊಳಿಬೇಕು ನೋಡೋಣ. ಹತ್ತು ಗಂಟೆ ಕರೆಂಟ್ ಇದ್ದರೆ ಚೆಂದ. ಮಧ್ಯಾಹ್ನ ತೊಳೆದ್ರೆ ಸುಮ್ಮನೆ ಸೊರ ಬಿಟ್ಬಿಡುತ್ತಲ್ಲ. ಏನೇ ಇದ್ದರೂ ಹನ್ನೊಂದು ಗಂಟೆ ಒಳಗೇ ತೊಳೆದು ಬಿಡಬೇಕು, ಮೇವು ತಿನ್ನೋ ಅಷ್ಟರೊಳಗೆ. ಹಾಲು ಕರೆದಿದ ತಕ್ಷಣ ಫಸ್ಟು ನೀರು ಕುಡಿದು ಬಿಡ್ಬೇಕು ಇವಳು ದೊಡ್ಡೋಳು. ಅವಳಿಗೆ ಬಾಯಿ ಡ್ರೈ ಬೂಸ ತಿಂದಿರ್ತಲ್ಲ, ಬಾಯಾರಿಕೆ ಜಾಸ್ತಿ. ಬೇಗ ಬೇಗ ಇಟ್ಕೊಂಡು ಇಟ್ಕೊಂಡು ಹಾಲು ಕರ್ಕೋಬೇಕು ಕಟ್ಕೊಂಡು. ಇವಳು ಫಸ್ಟು ಫಸ್ಟ್ನೇ ಕರುಲಿ ಕಾಲು ಕಟ್ತಾಯಿದ್ದೆ, ಪರವಾಗಿಲ್ಲ. ಎರಡನೇ ಕರುಲಿ ಬುದ್ಧಿ ಕಲ್ತಾಳೆ. ಏನಿಲ್ಲ, ಸುಮ್ಮನೆ ನಿಂತ್ಕೊತಾಳೆ, ಆ ಥರ ಏನು ಮಾಡಲ್ಲ. ಅದೊಂದೇ ಬೋಡಿ, ಅದೊಂದಕ್ಕೆ ಕಾಲು ಕಟ್ಟಬೇಕು.
ಹೇಯ್ ನಡಿ.
ಹ್ಞೂ ಜಾಡ್ಸ್ ಜಾಡ್ಸ್ ಒದಿತಾ ಇರುತ್ತೆ.
ನಾಲ್ಕು ಹಸುದ ಹಾಲು ಕರಿಬೇಕಲ್ಲ, ಟೈಮ್ ಸಾಕಾಗೋದೇ ಇಲ್ಲ. ಅದು ಕ ಮಿಷಿನಲ್ಲಿ ಕರ್ದು ಇನ್ನೊಬ್ಬರು ಕರ್ಕೋಬೇಕು ಕೈಲಿ. ಅದು ನನಗೆ ಅಭ್ಯಾಸ ಆಗ್ಬಿಟ್ಟು ನಾನೇ ಕರ್ಕೋಬೇಕು. ಈ ಮಳೇಲಿ ಅದಕ್ಕೂ ಹೊರಗಡೆ ಮಲಗಿ ಮೈಯೆಲ್ಲ ಗಲೀಜು ಮಾಡ್ಕೊಂಡಿದ. ತೊಳಿಬೇಕು ಅಂದ್ಕೊಂಡು ಚೆನ್ನಾಗಿ ಎಲ್ಲ ತೊಳಿಬೇಕು. ಅವು ನಾಲ್ಕು, ಎರಡು ಕರು ಇದ್ದಾವೆ, ಇನ್ನೊಂದು ಸಣ್ಣ ಹಾಲೇನಿಲ್ಲ. ತೊಳಿಬೇಕು, ಏನು ಮಾಡೋದು, ಕರೆಂಟೇ ನೆಟ್ಟು ಕೊಡಲ್ಲ. ಆಯ್ತು, ಹಾಲು ಕರೆದು ಇನ್ನೊಬ್ಳು ಕ್ಯಾನ್ ಸಾಕಾಗಲ್ಲ, ಮತ್ತೊಂದು ಸರಿ ಕ್ಯಾನಿಗೆ ಒಯ್ದು ಇನ್ನೊಂದು ಸರಿ ಇವಳನ್ನ ಕರ್ಕೊತಾ ಇದ್ದೀವಿ. ಏನಾಗುತ್ತೋ, ಕರೆಂಟ್ ಹೋಗುತ್ತೋ, ಇನ್ನೊಂದು ಐತೆ ಕರಿಯೋದು. ಕರೆಂಟ್ ಹೋಗುತ್ತೋ ಕರೆಂಟ್ ಇರುತ್ತೋ ಗೊತ್ತಿಲ್ಲ. ಅವು ನೊಣ ನೊಣ ಎಷ್ಟು ನೊಣ. ಏಯ್
ಕರೆಂಟ್ ಹೋಯ್ತು ಲಕ್ಷ್ಮೀ, ಇವಳು ಒಬ್ಳಿದ್ದಾಳಲ್ಲ.
ಸರಿ, ಕರೆಂಟೇ ಹೋಯಿತು. ಅದಕ್ಕೆ ಜನ್ರೇಟ್ರಲ್ಲಿ ಕರ್ಕೊಳೋದಿಲ್ಲ ಒಬ್ಳನ್ನ. ಜನ್ರೇಟ್ರ್ ಸೌಂಡೇ ಕೇಳೋಕ್ಕಾಗಲ್ಲ, ಗಡ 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 ಅಂತ. ಕೈಲೇ ಕರಿಯೋಕ್ಕಾಗಲ್ಲಪ್ಪ ಯಾವಾಗಲೂ, ಏನೋ ಒಂದು ಟೈಮ್ ಕರಿಬೋದು. ಅವಾಗೆಲ್ಲ ಫಸ್ಟ್ ಕೈಲೇ ಕರಿತಾಯಿದ್ವಿ, ಇವಾಗಂತೂ ಕರಿಯೋಕ್ಕೆ ಆಗಲ್ಲ. ಇಲ್ಲೊಬ್ಳು ಮಿಕ್ಕಂಡ್ಲು ಜನ್ರೇಟ್ರಲ್ಲಿ, ಅದೇ ನೀವಳೇನೋ ಐದು ನಿಮಿಷ ಕರ್ಕೊಬೋದು ಒಂದು. ಕರೆಕ್ಟಾಗಿ ಐದು ಐವತ್ತು ಆರು ಗಂಟೆಗಿನ್ನ ಸ್ವಲ್ಪ ಹೊತ್ತಿರಂಗೆ ತೆಗೆದು ಬಿಡ್ತಾನೆ.
ಹಾಲು ಕುಡಿಬೇಕು, ಕುಡಿ.
ಹಾಲು ಕುಡಿಯೋಕೆ ಹೆಂಗೆ ಆಡ್ತಾವಳೆ ಹಂಗೆ.
ಬಕೀಟೆ ಮುರಿದಾಕತ್ತೆ ಕಣೆ ಇದು, ಲೂಸು ಥರ.
ನಿಧಾನ ಕುಡಿಯೋದೆಲ್ಲ ಸುಮ್ಮನೆ ಬಕೆಟ್ನಾಗ ಗುತ್ತಾ ಇರ್ತಂಗೆ. ಕೊಟ್ಟಿಗೆನೇ ಎಲ್ಲ ತೊಳೆದಾಯಿತು. ಇಲ್ಲಿಗೆ ಕೊಟ್ಟಿಗೆ ಕೆಲಸ ಎಲ್ಲ ಮುಗೀತು. ಏನಾದರೂ ಮನೆಗೆ ಹೋಗಿ ತಿಂಡಿ ಮಾಡಬೇಕು, ನನ್ನ ಮಗಳು ಸ್ಕೂಲಿಗೆ ಕಳಿಸ್ಬೇಕು, ಆ ಕೆಲಸ ಮಾಡಬೇಕು. ಹಾಲಿನ ಗಾಡಿ ಬಂದರೆ ಹಾಲು ಹಾಕ್ಬೇಕು. ಹಾಲಿನ ಗಾಡಿನೂ ಬರ್ತದೆ ಅಂತ. ಸರಿ, ಹಾಲಿನ ಗಾಡಿನೂ ಬಂತು, ಹಾಲು ಹಾಕಾಯ್ತು. ಸರಿ, ಗಣಸಿಗೆ ಹೋಗೋಣ ಅಂತ ಮೇವು ಸುರಿಯೋಣ ಅಂತ ಮೇವು ಸುರಿತಾಯಿದ್ದು. ಅವಕ್ಕೇನೋ ಒಂದೊಂದು ಟಬ್ಬು ಶೈಲ ಸುರಿದ್ರೆ ಸಾಕು. ಸರಿ, ಆಮೇಲೆ ಬಂದು ಸೆಬ್ಬೆ ಐತೆ, ಸೆಬ್ಬೆ ಕುಯ್ದಾಕೋಣ ಅಂತ. ಅದು ಎಲ್ಲ ಬಿಳಿ ಸುಳಿ ಬಂದೋಗೈತೆ, ಅದು ಸುಮ್ಮನೆ ತೆನೆ ಆಗಲ್ಲ, ವೇಸ್ಟ್ ಅದು. ಅದಕ್ಕೆ ಅದನ್ನೇ ಸಸ ಸ್ವಲ್ಪ ಕುಯ್ದಾಕೋದು. ಏನು ತಿಂತಾಳ. ಸರಿ ಆಯಿತು, ಹಸುಗಳಿಗೆಲ್ಲ ಮೇವು ಹಾಕಿ ಗಣಸಿಗೆ ಹೋಗ್ತಾಯಿದ್ದೀವಿ. ನಂಬರ್ ಪ್ಲೇಟ್ ಹಾಕ್ಸ್ಕೊಬರೋಣ ಅಂತ. ಯಾಕೋ ಒಂಥರ ಚೇಂಜ್ ಇದೆ, ಮೋಡ ಐತೆ, ಬೇಗ ಹೋಗಿ ಬರೋಣ ಅನ್ನೋ ಬೇಗ ಹೋಗ್ತಾಯಿದ್ದೀವಿ. ನಾವು ಎಲ್ಗಾರು ಹೋಗಿದ್ದಿನೇ ಮಳೆ ಬರುತ್ತೆ, ಮನೇಲಿರುವಾಗ ಬರೋದೇ ಇಲ್ಲ. ಈ ಥರ ಫುಲ್ಲು ಮೋಡ ಆಗೈತೆ. ಎಲ್ಲ ಹಸುಗಳಿಗೆಲ್ಲ ಮೇವು ಹಾಕಿ ಆಯಿತು. ಹೋಗಿ ಬರೋಣ ಅಂತ.
ಇನ್ನೇನು ಬಂದ್ವಿ ಶೋರೂಮ್ ಹತ್ರ. ಇಲ್ಲೇ ಫುಲ್ ಇಲ್ಲೆಲ್ಲ ಗುಡುಗ್ತಾ ಇದೆ ಬರೋ ಅಷ್ಟರೊಳಗೇನೆ. ಬೇಗ ಬೇಗ ಹಾಕ್ಸ್ಕೋಬೇಕು, ಅದೆಷ್ಟೊತ್ತು ಐದು ನಿಮಿಷಕ್ಕೆ ಹಾಕ್ಕೊಡ್ತಾರೆ. ಆಯ್ತು, ಹಾಕ್ಸ್ಕೊಂಡಾಯ್ತು. ಅಲ್ಲೇ ಅನೀತೈತೆ ಮಳೆ, ಬೇಗ ಹೋಗೋಣ ಮನೆಗೆ ಅಂತ ಹೋಗ್ತಾಯಿದ್ವಿ. ಹಸುಗಳೆಲ್ಲ ಅಲ್ಲಲ್ಲೇ ಹೊರಗಡೆನೇ ಇದ್ದಾವೆ, ಕರುಗಳು ಎಮ್ಮೆ ಎಲ್ಲ. ಬೇಗ ಹಾಕ್ಕೊಟ್ರು, ಯಾರೂ ಇರಲಿಲ್ಲ, ಬೇಗ ಹಾಕ್ಕೊಟ್ರು. ಸರಿ ಅಂತ ಹೋಗೋಣ ಅಂತ ಹೋಗ್ತಾಯಿದ್ವಿ. ನಮ್ಮಮ್ಮ ಬೇರೆ ಒಂದೇ ಪಾಪ ಏನು ಮಾಡ್ಕೊಂಡಾಯ್ತು. ಸರಿ ಹೊರಟ್ವಿ ಮನೆಗೆ.
ಗಣಸಿಂದ ಬಂದೆ, ಬಂದಿದ ತಕ್ಷಣವೇ ಇವಾಗ ಫುಲ್ಲು ಮಳೆ ಬರೋಂಗೆ ಬೇರೆ ಆಗುತ್ತೆ. ಸಬ್ಬೆ ಕುಯ್ಕೊ ಬಂದು ಒಂದು ಹಸ್ರು ಕುಯ್ತದೆ, ಮಳೆ ಫುಲ್ ಮೋಡ ಗುಡುಗ್ತೈತೆ. ಕುಯ್ಕೊ ಬಂದು ಕತ್ತರಿಸಾಕ್ಬೇಕು. ಲಕ್ಷ್ಮೀ ಲಕ್ಷ್ಮೀ ಕರಿಯಾ, ನೀನೊಬ್ಬ ಬಾಕಿ ಇದ್ದೆ. ಏಯ್ ಫುಲ್ಲು ಮೋಡ. ಕುಡ್ಲೆಲ್ಲಿ ಕೆಳಗಿಟ್ಟ? ಮಳೆ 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 ಬಂತು ಮಳೆ. ತಗ ತಗ ಕತ್ತರ್ಸಾಕು.
ಹ್ಞೂ.
ಅದ್ರ ಮುಂದಕ್ಕೆ ಯಾಕೆ ತಂದು ಹಾಕಿದೀಯಾ?
ಯಾರು ಮುಂದಕ್ಕೆ?
ಅಲ್ಲಾಗಿದೆ ತಗ ಕಡೆಗೆ. ಇವಾಗ ಅದು ಗಂಧ ಇದ್ರೆ ಏನು ಮಾಡ್ತೀಯಾ? ಏಯ್ ತಡಿ, ಇವಾಗ ಮಳೆ ಬಂದರೆ
ಹ್ಞೂ.
ನೋಡಿ ಹೆಂಗೆ ಎಳ್ಕೊಂಡೈತೆ, ಹೆಂಗೆ ಮಾಡೈತಿ. ಅಮ್ಮ ಕರೆಕ್ಟ್ ಏನು ಹಾಕಿಲ್ಲ ಇದಕ್ಕೆ, ನಾವು ಹಾಕೋಗಿರೋದು.
ಏನು ಹಾಕಿಲ್ಲ, ಸೈಲೆನ್ಸ್ ಹೊಡೆದಿದ್ದೆ.
ಹ್ಞೂ ಹ್ಞೂ ಏಯ್ ಈಗ ಏನು ತಿನ್ಕೊಂಡ್ಬೇಕು ನಾವು? ಏಯ್ ಕೊಡಿ ಈ ಕಡೆಗೆ ಬಾ, ಅದೊಂದು ಸ್ವಲ್ಪ ತಕ್ಕೊಡು. ಏಯ್ ತಕ್ಕೊಡು, ಹುಲ್ಲೆಲ್ಲ ಕೊಡು ಹಂಗೆ.
ಅಲ್ಲಿ ಕೂತಿದ್ದು ಕರೆಕ್ಟಾಗಿ ಗುಡ್ಡಕ್ಕೆ. ಕರ ಮೇದವೆ ಯಾಕೆ ಕುಯ್ದಾಕಿದ್ಯಮ್ಮ ಇಷ್ಟೊಂದ?
ಅಮ್ಮ ನೋಡು ನನ್ ಮುಖನ.
ಮಳೆ ಬಂತಲ್ಲಿ.
ಮತ್ತೆ ಮಳೆ ಬರ್ತಾರ ಇರುತ್ತೆ ನೋಡು. ಇಳಿಸ್ಕೊಬಾರಮ್ಮ. ಎಲ್ಲಿಗೆ ಹೋಗಿದ್ದೆ ತಾವು? Life on my mother.
ಇನ್ನೊಂದು ಬ್ಲ್ಯಾಕ್ ಕಲರ್ ಛತ್ರಿ ಕೊಡಲ್ಲ ಐತಲ್ಲ. ಏಯ್ ಹೆಂಗ್ ಕುಣಿತೈತೆ. ಫುಲ್ ಮಳೆ ಮಳೆ ಬಂದು ಸೆಬ್ಬೆ ಕುಯ್ಯೋ ಅಷ್ಟರಾಗೆ ಮಳೆ ಬಂದೇ ಬಿಡ್ತು. ಏಯ್ ಹೆಂಗ್ ಆಡ್ತೈತೆ, ಎಷ್ಟು ಮಳೆ ಹೋಯ್ತೈತೆ, ದಬ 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 ಅಂತ. ಯಾರ ಹಂಗ ಮಾಡ್ಕ ಅಂತ ಹೇಳಿದ್ದು.
ಮುರ್ದೋಗೈತಲ್ ನೋಡಮ್ಮ, ಮುರ್ದೋಗೈತು.
ಸರಿ ಮಾಡ್ಕತೆ ತಗೊಂಬರ್ತೋದ್ರ.
ಒಟ್ಟಿಗೆ ಜಾಯಿನ್ ಮಾಡ್ಬೇಕು. ಅಕ್ಕ ಹಿಂಗ ಅಂತಿದ್ರೆ ನೋಡಕ್ಕೂ ಕಚ್ತಾನೆ. ಕಚ್ಚುತ್ಯಾ ಕಚ್ಚುತ್ಯಾ ಇನ್ನೊಂದ್ಸತಿ ಕಚ್ಚುತ್ಯಾ ಅಂತ ಕಚ್ಚುತ್ಯಾ? ವಾಹ, ಕಚ್ಚುತ್ಯಾ ಕಚ್ಚುತ್ಯಾ ಕಚ್ಚುತ್ಯಾ?
ಟೈಮ್ ಆಯ್ತು, ಇನ್ನೇನು ಬೂಸಿಡೋಣ ಅಂತ ಬೂಸೆ ಎಲ್ಲ ಹಾಕೊಂಡು ಹೋಗ್ತಾಯಿದ್ದೀನಿ. ಹಸ್ಗಳು ಗಿಡನ ಬೇಗ ಕರೆಂಟ್ ಬೇರೆ ಬರುತ್ತೆ ಏನೋ ಗೊತ್ತಿಲ್ಲ. ಇಷ್ಟು ಮಳೆ ಬರೋದ್ರಿಂದ ಬರಲ್ಲ ಅಂತ ಅನ್ಕೋತೀನಿ. ಏನೇ ಏಯ್ ಏ ಥು. ಏ ಹೆಂಗೆ ಆಡ್ತಾಳ. ನೀನೇನು ತಿಂತೀಯೇ? ಹಾಲು ಕುಡಿಬೇಕು ಇವಾಗ ಅದು. ಏಯ್ ಮುಖ ನೋಡ್ತಾಳೆ.
ಜಲ್ದಿ ಹುಡುಕಿ
ಕರೆಂಟ್ ಬೇರೆ ಇಲ್ಲ, ಬೇಜಾರು. ಏಯ್
ಪೆಟ್ರೋಲ್ ತರಕ್ಕೆ ಗ್ಯಾಸ್
ಕರೆಂಟ್ ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ.
ಕೊಡಿದೆ
ಯಾರಿಗೆ?
ಎಲ್ಲಿಂದ ಗಂಟೆ ಕೊಡೋದು
ಲೈನ್ಮ್ಯಾನ್ಗೆ. ಏನಪ್ಪ, ಅಯ್ಯೋ ಬೆಳಗ್ಗೆ ಆರು ಗಂಟೆಗೆ ಏನಂತವ?
ಕೊಡಿಲ್ಲ ನಂಗಂತೀನಿ. ಫಂಕ್ಷನ್ ಐತೆ ಕೊಡೋಣ ಕರೆಂಟ.
ಹಾಂ,
ಒಂದು ಒಂದು ಗಂಟೆ ಒಂದು ಅವರ್ ಕೊಡಿದ್ರೆ ಫಂಕ್ಷನ್ ಐತೆ.
ಯಾರಿದ್ರು ಕೊಡಲ್ಲ, ಅವ್ರ ಲೈನ್ ಸರಿ ಮಾಡ್ತಾರೆ ಅವರು.
ಕೇಳ್ಬೇಕು ಏನು ಫಂಕ್ಷನ್ ಅಂತ.
ನಾನು ಜನ್ರೇಟ್ರ್ ಮರ್ತೇ ಹೋಯ್ತದು. ಪೆಟ್ರೋಲ್ ತರಬೇಕಿತ್ತು ಒಂದು ಒಂದು ಲೀಟ್ರನ್ನ, ಅದು ನೆನಪೇ ಬರಲಿಲ್ಲ. ಪೆಟ್ರೋಲ್ ಇಲ್ಲ, ಹೆಂಗೆ ಕರಿಯೋದು? ಅದರಲ್ಲೇ ಕರಿಯೋದು ಅಡ್ಜಸ್ಟ್ ಮಾಡ್ಕೊಂಡು, ಆಮೇಲೆ ಕೈಲಿ ಕರಿಯೋದು ಕೈಲಿ ಕರಿಯೋದು.
ಐತೆ ಅಂತ ನಾನಾ ಕಡೆ ಕರ್ತೀನಿ.
ಹ್ಞೂ ಕರಿಯೋದು ಕರಿಯೋದು. ಅಯ್ಯೋ ಇದು ಅದು ಇದನ್ನು ಇದನ್ನು ಕರಿಯೋದೇ ನನಗೊಂಥರ ಬೇಜಾರು.
ಯಾವುದು
ಇದು ದೊಡ್ಡದನ್ನು ಅದು ಸಾಬ್ರಸನು.
ದೊಡ್ಡ ಸಹ ಕಾಲ ಐಟ ನೋಡು.
ಹ್ಞೂ ಹೈಟ್ ಅಂತಲ್ಲ, ಅದು ಕರಿಯೋಕ್ಕಾಗಲ್ಲ. ಓ ಹೆಂಗ ಕರ್ಕೊಳಣ ಇವಾಗ? ತಿಂದಾಯ್ತಾ ಬೋಸನ? ಮಳೆ ಬಂದಿದ್ಕು ಅದಕ್ಕೂ.
ಚಳಿ ಚಳಿ.
ಚಳಿ, ಮಳೆ ಬಂತಲ್ಲ, ಪರವಾಗಿಲ್ಲ, ಸುಮಾರಾಗಿ ಬಂತು. ಸುಮಾರಾಗಿ ಯಾಕೋ ಸ್ವಲ್ಪ ಚೆನ್ನಾಗೇ ನೆನೆಯಂಗೆ ಬಂದಿತ್ತಲ್ಲ, ಪರವಾಗಿಲ್ಲ. ಎಲ್ಲ ಅದಕ್ಕೆ ತಣ್ಣಗೆ ಬೀಸ್ತಾ ಇರೋದು ಗಾಳಿ. ಮಳೆ ಬಂದಿರೋದಕ್ಕೆ ಕುಳು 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 ಅಂತೈತೆ. ಆ ಪೈಪಾರ ಆನ್ ಮಾಡು.
ಆನ್ ಮಾಡಿದ್ದೆ.
ನೀರು ಬರ್ತಾ ಇಲ್ವಾ? ಒಂದು ಮೂರು ಬಕೆಟ್ ತಗೋ.
ಅವಳೆ ಆನ್ ಮಾಡೋದು.
ಮೂರು ಬ ಬದೈತೆ ನೋಡಿ ಇವಾಗ.
ಸಣ್ಣದೇ ಅಂತಾರೆ.
ಒಂದು ಮೂರು ಬಕೆಟ್ ತಗೊಬರು.
ಇಲ್ಲಿ ಕೊಟ್ಟಿಲ್ಲ.
ಅಯ್ಯಪ್ಪ, ಹಾಂ,
ಅವಳ ಕೈ ಆನ್ ಮಾಡ್ತೀನಿ. ಸಣ್ಣದೇ.
ಕರೆಂಟ್ ಬರಲೇ ಇಲ್ಲ, ಇನ್ನೇನು ಮಾಡೋದು, ಜನ್ರೇಟಲ್ಲೇ ಕರೆಯೋಣ ಅಂತ ನಾನು ಗಂಡಸಿಗೆ ಹೋಗಿ ಮರ್ತೋಯ್ತು ಪೆಟ್ರೋಲ್ ತರೋದು. ಇನ್ನೇನು ಮಾಡೋದು, ಇರೋದು ಅದೆಷ್ಟಿದೆ ಅಷ್ಟರಲ್ಲಿ ಎಷ್ಟು ಆಗುತ್ತೆ ಅಷ್ಟು ಕರೆಯೋಣ ಅಂತ ಕರಿತಾ ಇದ್ದೀನಿ. ಜನ್ರೇಟ್ರ್ ಸೌಂಡ್ ಕೇಳೋಕ್ಕಾಗಲ್ಲ ಯಪ್ಪ, ತಲೆಯೆಲ್ಲ ಚಿಟೋ ಅನ್ನತ್ತೆ. ಎಮರ್ಜೆನ್ಸಿ ಇನ್ನೇನು ಮಾಡೋದು, ಕರೆಂಟಿಲ್ಲ ಏನಿಲ್ಲ, ಸೊಳ್ಳೆ ಬೇರೆ, ಮಳೆ ಬಂತು, ಸೊಳ್ಳೆ ಜಾಸ್ತಿ, ಹಸಿರಿದೆಯಲ್ಲ ಅದಕ್ಕೆ. ಸರಿ ಆಯಿತು, ಬೇಗ ಬೇಗ ಹೆಂಗೋ ಅಡ್ಜಸ್ಟ್ ಆಯಿತು. ಅದೇನೆ ಪೆಟ್ರೋಲು ಇನ್ನೊಂದ್ಸರಿ ಹೋದಾಗ ಒಂದು ಎರಡು ಮೂರು ಲೀಟ್ರ್ ತಂದು ಇಟ್ಕೋಬೇಕು. ಆಯಿತು, ಎಲ್ಲ ಕರೆದು ಹಾಲೆಲ್ಲನೂ.
ಅಪ್ಪ ಇವಾಗ ಬಂತು ಕರೆಂಟು. ಹಾಲೆಲ್ಲ ಕರೆದಾದ್ಮೇಲೆ ಜನ್ರೇಟ್ರಲ್ಲಿ ಕರೆಯುವಷ್ಟರೊಳಗೆ ಏಳುವರೆ ಆಗೋಯ್ತು. ಹಾಲೆಲ್ಲ ಕರೆದಿಟ್ಟಿದ್ವಿ, ಹಾಲಿನ ಗಾಡಿ ಬಂದಿಲ್ಲ. ಮಳೆ ಬಂತಲ್ಲ ಇವತ್ತು, ಏನೋ ಲೈನ್ ಪ್ರಾಬ್ಲಮ್ ಅಂತ ಕರೆಂಟ್ ಕೊಟ್ಟಿಲ್ಲ ಸರಿಯಾಗಿ, ಇವಾಗ ಕೊಟ್ಟರು. ಹೆಂಗೆ ತಿಂತವ್ರಪ್ಪ, ನೆಟ್ಟಗೂ ನಿಂತ್ಕೊಂಡಿಲ್ಲ. ಇವಳೊಬ್ಳು, ಅವಳು ಅವಳು, ಏಯ್ ನೋಡಿ ಇವಳು ಇವಾಗ ಹುಟ್ಟಿರೋಳು, ಒಂದು ವಾರ ಆಗಿ ಅವ್ರ ಅವ್ರ ಹತ್ರ ತಿನ್ನಕ್ಕೆ ಹೋಗೋದು ಬಕೆಟಲ್ಲಿ. ನೆಟ್ಟಗೆ ನಿಂತು ಅದೇ ನಿಂತು ಸರಿ ನಿಂತ್ಕ ನೋಡಿಲಿ. ಅಯ್ಯ ದೇವ್ರೇ, ಅಯ್ಯ ಅವಳ ಸಂದಿಲ್ ಹೋಗಿ ತಿಂತ ಇದೆಯಲ್ಲೇ. ಹಾಲು ಕುಡ್ದೋಳೆ, ಕುಡ್ದಿದ್ರು ಆಸೆ. ಹೊತ್ತು ಕೂತ್ಕೊಳ ಮನೇಲಿ ಅನ್ನ ಹಾಕ್ಸ್ಕೋಗು.
ಆಯಿತು, ಊಟ ಎಲ್ಲ ಆಯಿತು. ಹಸುಗಳಿಗೆ ಮೇವು ಹಾಕೋದ ಅಂತ ಬಂದ್ವಿ. ಇದು ಐದು ಟನ್ನಿಗೆ ತುಂಬಿರೋದು, ಮೇಲೆ ಹತ್ಬಿಟ್ಟೆ ತುಂಬ್ಕೋಬೇಕು. ತುಂಬ ಎತ್ತರ ಇರುತ್ತಲ್ಲ, ಎತ್ತರ ತುಂಬಿದ್ದೀವಲ್ಲ. ದುಡ್ಡು ಕೊಟ್ಟು ತಗೊಬಂದಿದ್ವಿ ಒಂದು ಇಪ್ಪತ್ತು ಸಾವಿರದ್ದು. ಆಮೇಲೆ ನಮ್ಮದು ಒಂದು ಒಂದು ಮೂರು ಟನ್ ಸಿಕ್ತು, ಎಲ್ಲನೂ ತುಂಬ್ಕೊಂಡ್ವಿ. ಇವಾಗ ಮಳೆ ಬೇರೆ ಬಂತು, ಬೇಗ ಮೇವು ಹಾಕೋಣ ಅಂತ. ಮೇವು ಹಾಕ್ಬಿಟ್ರೆ ಕೆಲಸ ಮುಗೀತು.
ಹಾಕ್ತೆ ಮೇವೆಲ್ಲನ ಹಾಕ್ತೆ, ಹೆಂಗೆ ನೋಡ್ತಾ ಇದ್ದಾಳೆ. ಇಲ್ಲಿಗೆ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.